ಯೋಗಿಗಳಾಗಿ ಜ್ಞಾನಿಗಳಾಗಿ, ಯೋಗಿಗಳಾಗಿ ಜ್ಞಾನಿಗಳಾಗಿ, ಯೋಗಿ ಜೀವನ ಬಹುಪ್ರಿಯವೋ, ಯೋಗಿ ಜೀವನ ಬಹುಪ್ರಿಯವೋ, ಯೋಗಿಗಳಾಗಿ ಜ್ಞಾನಿಗಳಾಗಿ. ಸಂಗಮ ಯುಗದಲ್ಲಿ ಪರಮಪಿತಾ ಶಿವ ಸಂದೇಶ ನೀಡುತ್ತಿಹ. ಸಂಗಮ ಯುಗದಲ್ಲಿ ಪರಮಪಿತಾ ಶಿವ ಸಂದೇಶ ನೀಡುತ್ತಿಹ. ನೀವೇ ಅವಿನಾಶಿ ಶ್ರೇಷ್ಠಾತ್ಮರು, ನೀವೇ ಅವಿನಾಶಿ ಶ್ರೇಷ್ಠಾತ್ಮರು, ತಿಳಿಯಿರಿ ನೀವೆನುತ, ತಿಳಿಯಿರಿ ನೀವೆನುತ. ಯೋಗಿಗಳಾಗಿ ಜ್ಞಾನಿಗಳಾಗಿ, ಯೋಗಿಗಳಾಗಿ ಜ್ಞಾನಿಗಳಾಗಿ. ಕಾಮ ಕ್ರೋಧ ಲೋಭ ಮೋಹ ಅಹಂಕಾರ ತುಂಬಿದ ಈ ದೇಹ ಮರೆತು, ಕಾಮ ಕ್ರೋಧ ಲೋಭ ಮೋಹ ಅಹಂಕಾರ ತುಂಬಿದ ಈ ದೇಹ ಮರೆತು, ಯೋಗವ ಮಾಡಿ ಪಾಪವ ಕಳೆದು, ಯೋಗವ ಮಾಡಿ ಪಾಪವ ಕಳೆದು ಆಗಿರಿ ಜ್ಞಾನಿಗಳು, ಆಗಿರಿ ಜ್ಞಾನಿಗಳು. ಯೋಗಿಗಳಾಗಿ ಜ್ಞಾನಿಗಳಾಗಿ, ಯೋಗಿಗಳಾಗಿ ಜ್ಞಾನಿಗಳಾಗಿ. ಸುಖ ಶಾಂತಿ ಪವಿತ್ರತೆಯ ದಿವ್ಯ ಗುಣಗಳ ಮನದಲ್ಲಿ ತುಂಬುತ್ತೀರಿ. ಸುಖ ಶಾಂತಿ ಪವಿತ್ರತೆಯ ದಿವ್ಯ ಗುಣಗಳ ಮನದಲ್ಲಿ ತುಂಬುತ್ತೀರಿ. ಜನುಮ ಜನುಮದ ವಿಕರ್ಮವ ಸುಟ್ಟು, ಜನುಮ ಜನುಮದ ವಿಕರ್ಮವ ಸುಟ್ಟು ಸ್ವರ್ಗವ ಸೇರುತ್ತೀರಿ, ಸ್ವರ್ಗವ ಸೇರುತ್ತೀರಿ. ಯೋಗಿಗಳಾಗಿ ಜ್ಞಾನಿಗಳಾಗಿ, ಯೋಗಿಗಳಾಗಿ ಜ್ಞಾನಿಗಳಾಗಿ. ಯೋಗಿ ಜೀವನ ಬಹುಪ್ರಿಯವೋ, ಯೋಗಿ ಜೀವನ ಬಹುಪ್ರಿಯವೋ. ಯೋಗಿಗಳಾಗಿ ಜ್ಞಾನಿಗಳಾಗಿ, ಯೋಗಿಗಳಾಗಿ ಜ್ಞಾನಿಗಳಾಗಿ.
ಓಂ ಶಾಂತಿ. ಇಂದಿನ ದಿನಾಂಕ 16-5-2024. ಪ್ರಾರ್ಥ ಮುರುಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಮ್ಮನ್ನು ಸುಧಾರಣೆ ಮಾಡಿಕೊಳ್ಳಲು ಗಮನ ಕೊಡಿ. ದೈವಿ ಗುಣ ಧಾರಣೆ ಮಾಡಿ. ತಂದೆಯು ಎಂದೂ ಯಾರ ಮೇಲೂ ಬೇಸರ ಮಾಡಿಕೊಳ್ಳುವುದಿಲ್ಲ. ಶಿಕ್ಷಣ ಕೊಡುತ್ತಾರೆ, ಇದರಲ್ಲಿ ಹೆದರುವ ಮಾತಿಲ್ಲ. ಪ್ರಶ್ನೆ: ಮಕ್ಕಳಿಗೆ ಯಾವ ಒಂದು ಸ್ಮೃತಿ ಇದ್ದರೆ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ? ಉತ್ತರ: ಇದು ಸಂಗಮದ ಸಮಯವಾಗಿದೆ. ಬಹಳ ದೊಡ್ಡ ಲಾಟರಿಯೂ ಸಿಕ್ಕಿದೆ. ತಂದೆಯು ನಮ್ಮನ್ನು ವಜ್ರ ಸಮಾನ ದೇವತೆಗಳನ್ನಾಗಿ ಮಾಡುತ್ತಿದ್ದಾರೆ. ಈ ಸ್ಮೃತಿ ಇದ್ದಾಗ ಎಂದೂ ಸಹ ಸಮಯವನ್ನು ವ್ಯರ್ಥ ಮಾಡುವುದಿಲ್ಲ.
ಈ ಜ್ಞಾನವು ಆದಾಯದ ಮೂಲ ಆಧಾರವಾಗಿದೆ. ಆದ್ದರಿಂದ ವಿದ್ಯೆಯನ್ನು ಎಂದೂ ತಪ್ಪಿಸಬಾರದು. ಮಾಯೆಯು ದೇಹಾಭಿಮಾನದಲ್ಲಿ ತರಲು ಕಷ್ಟಪಡುತ್ತದೆ. ಆದರೆ ನಿಮ್ಮದು ಡೈರೆಕ್ಟ್ ತಂದೆಯೊಂದಿಗೆ ಯೋಗವಿದ್ದಾಗ ಸಮಯವು ಸಫಲವಾಗುತ್ತದೆ. ಓಂ ಶಾಂತಿ. ಮಕ್ಕಳಿಗೆ ಇವರು ತಂದೆಯಾಗಿದ್ದಾರೆಂದು ತಿಳಿದಿದೆ. ಇದರಲ್ಲಿ ಭಯಪಡುವ ಮಾತಿಲ್ಲ. ಯಾವುದೇ ಶಾಪ ಅಥವಾ ಕೋಪ ಮಾಡುವಂತಹ ಯಾವುದೇ ಸಾಧು ಮಹಾತ್ಮರಿಲ್ಲ. ಗುರು ಮೊದಲಾದವರಲ್ಲಿ ಬಹಳ ಕೋಪವಿರುತ್ತದೆ. ಆದ್ದರಿಂದ ಮನುಷ್ಯರು ಅವರೆಲ್ಲಿ ಶಾಪ ಕೊಡುತ್ತಾರೋ ಎಂದು ಭಯಪಡುತ್ತಾರೆ. ಇಲ್ಲಿ ಅಂತಹ ಮಾತಿಲ್ಲ. ಮಕ್ಕಳು ಎಂದಿಗೂ ಭಯಪಡುವ ಅವಶ್ಯಕತೆ ಇಲ್ಲ. ಸ್ವಯಂ ಚಂಚಲವಾಗಿರುವವರು ತಂದೆಯೊಂದಿಗೆ ಭಯಪಡುತ್ತಾರೆ. ಲೌಕಿಕ ತಂದೆಯಂತೂ ಕೋಪ ಮಾಡಿಕೊಳ್ಳುತ್ತಾರೆ. ಇಲ್ಲಿ ತಂದೆಯು ಎಂದಿಗೂ ಕೋಪ ಮಾಡಿಕೊಳ್ಳುವುದಿಲ್ಲ. ಕೇವಲ ತಂದೆಯನ್ನು ನೆನಪು ಮಾಡದಿದ್ದರೆ ವಿಕರ್ಮ ವಿನಾಶವಾಗುವುದಿಲ್ಲ ಎಂದು ತಿಳಿಸುತ್ತಾರೆ. ಇದರಿಂದ ನಿಮ್ಮ ಜನ್ಮ ಜನ್ಮಾಂತರಕ್ಕೆ ನಷ್ಟ ಮಾಡಿಕೊಳ್ಳುತ್ತೀರಿ ಎಂದು ಮುಂದೆಯಾದರೂ ಸುಧಾರಣೆಯಾಗಲಿ ಎಂದು ತಂದೆಯು ತಿಳಿಸುತ್ತಾರೆ. ಆದರೆ ತಂದೆಯು ಬೇಸರ ಪಡುತ್ತಾರೆ ಎಂದು ತಿಳಿಯಬಾರದು. ತಂದೆಯಂತೂ ತಮ್ಮನ್ನು ಸುಧಾರಣೆ ಮಾಡಿಕೊಳ್ಳಲು ನೆನಪಿನ ಯಾತ್ರೆಯ ಕಡೆ ಗಮನ ಕೊಡಬೇಕೆಂದು ತಿಳಿಸುತ್ತಿರುತ್ತಾರೆ. ಜೊತೆ ಜೊತೆಯಲ್ಲಿ ಚಕ್ರವನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಿ, ದೈವಿ ಗುಣಗಳನ್ನು ಧಾರಣೆ ಮಾಡಿ. ನೆನಪು ಇಲ್ಲಿ ಮುಖ್ಯವಾಗಿದೆ. ಉಳಿದ ಚಕ್ರದ ಜ್ಞಾನವು ಬಹಳ ಸರಳವಾಗಿದೆ. ಜ್ಞಾನವು ಆದಾಯದ ಮೂಲಾಧಾರವಾಗಿದೆ. ಆದರೆ ಅದರ ಜೊತೆ ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಈ ಸಮಯದಲ್ಲಿ ಪೂರ್ತಿ ಆಸುರಿ ಗುಣಗಳಿವೆ. ಚಿಕ್ಕ ಮಕ್ಕಳಲ್ಲಿಯೂ ಸಹ ಆಸುರಿ ಗುಣಗಳಿರುತ್ತವೆ. ಆದರೆ ಅವರನ್ನು ಎಂದೂ ಒಡೆಯಬಾರದು. ಇನ್ನು ಆಸುರಿ ಗುಣಗಳನ್ನು ಕಲಿಯುತ್ತಾರೆ. ಅಲ್ಲಿ ಸತ್ಯಯುಗದಲ್ಲಿ ಕಲಿಯುವ ಮಾತಿಲ್ಲ. ಇಲ್ಲಿ ತಾಯಿ ತಂದೆಯಿಂದ ಮಕ್ಕಳು ಎಲ್ಲವನ್ನು ಕಲಿಯುತ್ತಾರೆ. ತಂದೆಯು ಬಡವರ ಮಾತನ್ನು ಹೇಳುತ್ತಾರೆ. ಶ್ರೀಮಂತರಿಗಾಗಿ ಸ್ವರ್ಗವು ಇಲ್ಲಿಯೇ ಇದೆ. ಅವರಿಗೆ ಜ್ಞಾನದ ಅವಶ್ಯಕತೆ ಇಲ್ಲ.
ಇದು ವಿದ್ಯೆಯಾಗಿದೆ. ಸುಧಾರಣೆ ಮಾಡಲು ಕಲಿಸಲು ಶಿಕ್ಷಕರು ಬೇಕಾಗುತ್ತಾರೆ. ತಂದೆಯು ಬಡವರ ಮಾತನ್ನು ಹೇಳುತ್ತಾರೆ. ಎಂತಹ ಸ್ಥಿತಿ ಆಗಿಬಿಟ್ಟಿದೆ, ಹೇಗೆ ಮಕ್ಕಳು ಹಾಳಾಗಿ ಬಿಡುತ್ತಾರೆ. ತಾಯಿ ತಂದೆಯನ್ನು ಎಲ್ಲರೂ ನೋಡುತ್ತಿರುತ್ತಾರೆ. ನಂತರ ಚಿಕ್ಕ ವಯಸ್ಸಿನಲ್ಲಿಯೇ ಹಾಳಾಗಿ ಬಿಡುತ್ತಾರೆ. ಈ ಆತ್ಮಿಕ ತಂದೆಯು ನಾನು ಬಡವರ ಬಂಧುವಾಗಿದ್ದೇನೆಂದು ಹೇಳುತ್ತಾರೆ. ಅವರು ಈ ಪ್ರಪಂಚದ ಗತಿಯು ಏನಾಗಿದೆ ಎಂದು ತಿಳಿಸುತ್ತಾರೆ. ತಮೋಪ್ರಧಾನ ಪ್ರಪಂಚವಾಗಿದೆ. ತಮೋಪ್ರಧಾನತ್ವಕ್ಕೂ ಒಂದು ಮಿತಿಯಿರುತ್ತದೆ ಎಲ್ಲವೇ? 1250 ವರ್ಷಗಳು ಕಲಿಯುಗವಿರುತ್ತದೆ. ಒಂದು ದಿನವೂ ಹೆಚ್ಚು ಕಡಿಮೆಯಾಗುವುದಿಲ್ಲ. ಯಾವಾಗ ಪೂರ್ಣ ತಮೋಪ್ರಧಾನವಾಗುತ್ತದೆಯೋ ಆಗ ತಂದೆಯು ಬರಬೇಕಾಗುತ್ತದೆ. ನಾನು ನಾಟಕದನುಸಾರ ಬಂಧಿಸಲ್ಪಟ್ಟಿದ್ದೇನೆಂದು ತಂದೆಯು ತಿಳಿಸುತ್ತಾರೆ. ನಾನು ಬರಲೇಬೇಕಾಗುವುದು. ಪ್ರಾರಂಭದಲ್ಲಿ ಎಷ್ಟೊಂದು ಜನ ಬಡವರು ಬಂದರು, ಶ್ರೀಮಂತರು ಬಂದರು. ಆದರೆ ಇಬ್ಬರು ಜೊತೆಯಲ್ಲಿಯೇ ಕುಳಿತುಕೊಳ್ಳುತ್ತಿದ್ದರು. ದೊಡ್ಡ ದೊಡ್ಡ ಮನೆಯ ಹೆಣ್ಣು ಮಕ್ಕಳು ಓಡಿ ಬಂದರು, ಆದರೆ ಏನೂ ತರಲಿಲ್ಲ. ಆದರೆ ಎಷ್ಟೊಂದು ತೊಂದರೆಯಾಯಿತು. ನಾಟಕದಲ್ಲಿ ಏನು ಆಗಬೇಕಿತ್ತೋ ಅದು ಆಯಿತು. ಈ ರೀತಿ ಆಗುತ್ತದೆ ಎಂದು ಯೋಚನೆಯೂ ಇರಲಿಲ್ಲ. ತಂದೆಯು ಏನು ನಡೆಯುತ್ತಿದೆ ಎಂದು ಆಶ್ಚರ್ಯಪಡುತ್ತಿದ್ದರು. ಇವರ ಚರಿತ್ರೆಯು ಬಹಳ ವಿಚಿತ್ರವಾಗಿತ್ತು. ಇದು ಸಹ ನಾಟಕದಲ್ಲಿ ನೋಂದಾವಣೆಯಾಗಿದೆ. ತಂದೆಯು ಎಲ್ಲರಿಗೂ ನಾವು ಜ್ಞಾನಾಮೃತವನ್ನು ಕುಡಿಯಲು ಹೋಗುತ್ತೇವೆಂದು ಪತ್ರವನ್ನು ಬರೆಸಿಕೊಂಡು ಬರಲು ಹೇಳಿದರು. ಆಗ ಅವರ ಪತಿಯರು ವಿದೇಶದಿಂದ ಹಿಂತಿರುಗಿ ಬಂದು ಬಿಟ್ಟರು. ಅವರು ವಿಷವನ್ನು ಬೇಕೆಂದು ಕೇಳುತ್ತಿದ್ದರು. ಇವರು ನಾವು ಜ್ಞಾನಾಮೃತವನ್ನು ಕುಡಿದಿದ್ದೇವೆ, ವಿಷವನ್ನು ಕೊಡಲು ಹೇಗೆ ಸಾಧ್ಯ ಎಂದು ಹೇಳುತ್ತಿದ್ದರು. ಇದನ್ನು ಕುರಿತು ಒಂದು ಹಾಡು ಸಹ ಇದೆ. ಇದನ್ನೇ ಚರಿತ್ರೆ ಎಂದು ಹೇಳಲಾಗುತ್ತದೆ. ಶಾಸ್ತ್ರಗಳಲ್ಲಿ ಕೃಷ್ಣನ ಚರಿತ್ರೆಯನ್ನು ಬರೆದಿದ್ದಾರೆ. ಕೃಷ್ಣನಿಗೆ ಆ ರೀತಿಯ ಮಾತುಗಳಿರಲು ಸಾಧ್ಯವಿಲ್ಲ. ಇವೆಲ್ಲ ಮಾತುಗಳು ನಾಟಕದಲ್ಲಿ ನಿಗದಿಯಾಗಿದೆ. ನಾಟಕದಲ್ಲಿ ಇದೆಲ್ಲವೂ ನಡೆಯುತ್ತದೆ. ಹಾಸ್ಯ ಮೊದಲಾದವುಗಳಿರುತ್ತವೆ. ಇಲ್ಲಿ ಇಬ್ಬರೂ ತಂದೆಯರು ತಿಳಿಸುತ್ತಾರೆ, ನಾವೇನೂ ಮಾಡಲಿಲ್ಲ, ಇದೆಲ್ಲವೂ ನಾಟಕದಲ್ಲಿ ಆಟ ನಡೆಯುತ್ತಿದೆ. ಚಿಕ್ಕ ಚಿಕ್ಕ ಮಕ್ಕಳು ಸಹ ಬಂದು ಬಿಟ್ಟರು. ಈಗ ಅವರೆಲ್ಲರೂ ಎಷ್ಟೊಂದು ದೊಡ್ಡವರಾಗಿ ಬಿಟ್ಟಿದ್ದಾರೆ.
ಮಕ್ಕಳಿಗೆಲ್ಲ ಎಷ್ಟೊಂದು ಆಶ್ಚರ್ಯವಾದ ಹೆಸರುಗಳನ್ನು ಸಂದೇಶಿ ಪುತ್ರಿಯರು ತೆಗೆದುಕೊಂಡು ಬಂದಿದ್ದರು. ಆ ಹೆಸರನ್ನು ಪಡೆದವರೂ ಸಹ ಹೊರಟೇ ಹೋದರು. ಅವರ ಹೆಸರು ಇಂದು ಇಲ್ಲದಂತಾಯಿತು. ಮತ್ತೆ ಅವರಿಗೆ ತಮ್ಮ ಹಳೆಯ ಹೆಸರನ್ನೇ ಕರೆಯುವಂತಾಯಿತು. ಆದ್ದರಿಂದ ಬ್ರಾಹ್ಮಣರ ಮಾಲೆಯನ್ನು ಮಾಡುವುದಿಲ್ಲ. ನಿಮ್ಮ ಬಳಿ ಏನೂ ಇಲ್ಲ. ಮೊದಲು ನೀವು ಮಾಲೆಯನ್ನು ಜಪ ಮಾಡುತ್ತಿದ್ದೀರಿ, ಈಗ ನೀವು ಮಾಲೆಯ ಮಣಿಯಾಗುತ್ತೀರಿ. ಅಲ್ಲಿ ಭಕ್ತಿ ಇರುವುದಿಲ್ಲ. ಇದು ತಿಳಿದುಕೊಳ್ಳುವಂತಹ ಜ್ಞಾನವಾಗಿದೆ. ಒಂದು ಸೆಕೆಂಡಿನ ಜ್ಞಾನವಾಗಿದೆ. ಮತ್ತೆ ಅವರಿಗೆ ಜ್ಞಾನ ಸಾಗರನೆಂದು ಕರೆಯಲಾಗುವುದು. ಇಡೀ ಸಾಗರವನ್ನು ಶಾಯಿಯನ್ನಾಗಿ ಮಾಡಿಕೊಂಡು ಕಾಡನ್ನು ಲೇಖನಿಯನ್ನಾಗಿ ಮಾಡಿಕೊಂಡರೂ ಪೂರ್ಣವಾಗುವುದಿಲ್ಲವೆಂದು ಹೇಳುತ್ತಾರೆ. ಮತ್ತೆ ಅದು ಒಂದು ಸೆಕೆಂಡಿನ ಮಾತಾಗಿದೆ. ತಂದೆಯನ್ನು ತಿಳಿದುಕೊಂಡರೆ ರಾಜ್ಯಭಾಗ್ಯವು ಸಿಗಲೇಬೇಕಾಗಿದೆ. ಹೀಗೆ ಸ್ಥಿತಿಯನ್ನು ಜಮಾ ಮಾಡಿಕೊಂಡು ಪತಿತರಿಂದ ಪಾವನರಾಗಲು ಪರಿಶ್ರಮ ಪಡಬೇಕಾಗುತ್ತದೆ. ತಂದೆಯು ತಿಳಿಸುತ್ತಾರೆ, ನಿಮ್ಮನ್ನು ಆತ್ಮನೆಂದು ತಿಳಿದು ನೀವು ಬೇಹದ್ದಿನ ತಂದೆಯಾದ ನನ್ನನ್ನು ನೆನಪು ಮಾಡಿ. ಇದರಲ್ಲಿಯೇ ಪರಿಶ್ರಮವಿದೆ. ಕರ್ಮವನ್ನು ಮಾಡಿಸುವಂತಹ ಶಿಕ್ಷಕನಿರುವಾಗ ಒಂದು ವೇಳೆ ಯಾರ ಅದೃಷ್ಟದಲ್ಲಿ ಇಲ್ಲವೆಂದರೆ ಏನು ಮಾಡುತ್ತಾರೆ? ಶಿಕ್ಷಕನಂತೂ ಓದಿಸುತ್ತಾರೆ, ಲಂಚ ತೆಗೆದುಕೊಂಡು ಉತ್ತೀರ್ಣ ಮಾಡಿಬಿಡುತ್ತಾರೆಂದು ತಿಳಿಯಬಾರದು. ಇಲ್ಲಿ ಬಾಪ್ ದಾದಾರವರಿಬ್ಬರು ಒಟ್ಟಿಗೆ ಇದ್ದಾರೆಂದು ಮಕ್ಕಳಿಗೆ ತಿಳಿದಿದೆ. ಬಾಪ್ ದಾದಾರವರ ಹೆಸರಿನಲ್ಲಿ ಬಹಳಷ್ಟು ಪತ್ರಗಳನ್ನು ಮಕ್ಕಳು ಬರೆಯುತ್ತಾರೆ. ಶಿವಬಾಬಾ ಕೇರ್ ಆಫ್ ಪ್ರಜಾಪಿತ ಬ್ರಹ್ಮ ತಂದೆಯಿಂದ ಬ್ರಹ್ಮನ ಮೂಲಕ ಆಸ್ತಿಯನ್ನು ತೆಗೆದುಕೊಳ್ಳುತ್ತೀರಿ. ತ್ರಿಮೂರ್ತಿಗಳಲ್ಲಿ ಬ್ರಹ್ಮನಿಂದ ಸ್ಥಾಪನೆ ಮಾಡಿಸುತ್ತೀರಿ. ಬ್ರಹ್ಮನಿಗೆ ಕ್ರಿಯೇಟರ್ ಎಂದು ಹೇಳಲಾಗುವುದಿಲ್ಲ. ಬೇಹದ್ದಿನ ರಚಯಿತನಂತೂ ಆ ತಂದೆಯಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮರವರೂ ಸಹ ಬೇಹದ್ದಿನರವರಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮನಿರುವಾಗ ಬಹಳ ಪ್ರಜೆಗಳಾಗುತ್ತಾರೆ. ಎಲ್ಲರೂ ಸಹ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು ಹೇಳುತ್ತಾರೆ. ಅವರು ಸರ್ವ ಆತ್ಮರಿಗೂ ತಂದೆಯಾಗಿದ್ದಾರೆ. ಆತ್ಮರೆಲ್ಲರೂ ಸಹೋದರ ಸಹೋದರರಾಗಿದ್ದಾರೆ. ನಂತರ ಸಹೋದರ ಸಹೋದರಿಯರಾಗುತ್ತಾರೆ. ಪ್ರಜಾಪಿತ ಬ್ರಹ್ಮರವರು ಬೇಹದ್ದಿನ ವೃಕ್ಷದ ಮುಖ್ಯಸ್ಥರಾಗಿದ್ದಾರೆ. ಹೇಗೆ ವಂಶವೃಕ್ಷವಿರುತ್ತದೆ ಎಲ್ಲವೇ? ಇದು ಬೇಹದ್ದಿನ ವೃಕ್ಷವಾಗಿದೆ. ಆದಮ್ ಹಾಗೂ ಬೀಬಿ, ಆಡಮ್ ಹಾಗೂ ಈವ್ ಎಂದು ಯಾರಿಗೆ ಹೇಳುತ್ತಾರೆ? ಬ್ರಹ್ಮ ಸರಸ್ವತಿಗೆ ಹೇಳುತ್ತಾರೆ. ಈಗ ವೃಕ್ಷವಂತೂ ಅತಿ ದೊಡ್ಡದಾಗಿ ಬಿಟ್ಟಿದೆ. ಇಡೀ ವೃಕ್ಷವು ಹಳೆಯದಾಗಿ ಬಿಟ್ಟಿದೆ. ನಂತರ ಹೊಸ ವೃಕ್ಷ ಬೇಕಾಗಿದೆ. ಇದನ್ನು ವಿಭಿನ್ನ ಧರ್ಮಗಳ ವೃಕ್ಷವಾಗಿದೆ ಎಂದು ಹೇಳಲಾಗುವುದು. ವಿಭಿನ್ನ ಲಕ್ಷಣವುಳ್ಳದ್ದಾಗಿದೆ. ಒಂದು ಮತ್ತೊಂದನ್ನು ಹೋಲುವುದಿಲ್ಲ. ಪ್ರತಿಯೊಬ್ಬರ ಚಟುವಟಿಕೆಯ ಪಾತ್ರವು ಮತ್ತೊಬ್ಬರನ್ನು ಹೋಲುವುದಿಲ್ಲ. ಇವು ಬಹಳ ಗುಹ್ಯವಾದ ಮಾತುಗಳಾಗಿವೆ. ಸಂಕುಚಿತ ಬುದ್ಧಿಯುಳ್ಳವರು ಇದನ್ನು ತಿಳಿದುಕೊಳ್ಳಲು ಆಗುವುದಿಲ್ಲ. ಬಹಳ ಕಷ್ಟವಿದೆ. ನಾವಾತ್ಮ ಅತಿ ಸೂಕ್ಷ್ಮ ಬಿಂದುವಾಗಿದ್ದೇವೆ. ಪರಮಪಿತ ಪರಮಾತ್ಮನೂ ಸಹ ಅತಿ ಸೂಕ್ಷ್ಮ ಬಿಂದುವಾಗಿದ್ದಾರೆ. ಅವರು ಇವರ ಪಕ್ಕದಲ್ಲಿ ಬಂದು ಕುಳಿತುಕೊಳ್ಳುತ್ತಾರೆ. ಆತ್ಮವು ಚಿಕ್ಕದು ದೊಡ್ಡದು ಇರುವುದಿಲ್ಲ. ಬಾಪ್ದಾದಾರವರ ಜೊತೆ ಜೊತೆ ಇರುವ ಪಾತ್ರವು ಎಷ್ಟೊಂದು ಅದ್ಭುತವಾಗಿದೆ. ತಂದೆಯು ಅತಿ ದೊಡ್ಡ ಅನುಭವಿ ರಥವನ್ನು ತೆಗೆದುಕೊಂಡಿದ್ದಾರೆ. ಸ್ವಯಂ ತಂದೆಯು ತಿಳಿಸುತ್ತಾರೆ, ಇದು ಭಾಗ್ಯಶಾಲಿ ರಥವಾಗಿದೆ. ಈ ಮನೆ ಅಥವಾ ರಥದಲ್ಲಿ ಆತ್ಮವು ಕುಳಿತಿದೆ. ನಾವು ಇಂತಹ ತಂದೆಗೆ ಬಾಡಿಗೆಯ ಮೇರೆಗೆ ನಮ್ಮ ರಥವನ್ನು ಕೊಡುವುದಾದರೆ ಏನೆಂದು ತಿಳಿಯುತ್ತೀರಿ? ಆದ್ದರಿಂದ ಇವರನ್ನು ಭಾಗ್ಯಶಾಲಿ ರಥವೆಂದು ಕರೆಯಲಾಗುವುದು. ಯಾರಲ್ಲಿ ತಂದೆಯು ಕುಳಿತು ಮಕ್ಕಳನ್ನು ವಜ್ರ ಸಮಾನ ದೇವತೆಯನ್ನಾಗಿ ಮಾಡುತ್ತಾರೆ. ಮೊದಲು ನೀವು ಸಹ ತಿಳಿದುಕೊಂಡಿರಲಿಲ್ಲ, ಸಂಪೂರ್ಣ ತುಚ್ಛ ಬುದ್ಧಿಯವರಾಗಿದ್ದೀರಿ. ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ. ಮತ್ತೆ ಉತ್ತಮ ಪುರುಷಾರ್ಥವನ್ನು ಮಾಡಬೇಕಾಗಿದೆ. ಸಮಯವನ್ನು ವ್ಯರ್ಥ ಮಾಡಬಾರದು. ಶಾಲೆಯಲ್ಲಿ ಸಮಯವನ್ನು ವ್ಯರ್ಥ ಮಾಡುವವರು ಅನುತ್ತೀರ್ಣರಾಗುತ್ತಾರೆ. ತಂದೆಯು ನಿಮಗೆ ಅತಿ ದೊಡ್ಡ ಲಾಟರಿ ಕೊಡುತ್ತಾರೆ. ಯಾರಾದರೂ ರಾಜನ ಮನೆಯಲ್ಲಿ ಜನ್ಮ ಪಡೆದರೆ ಅದು ಅವರಿಗೆ ಲಾಟರಿ ಸಿಕ್ಕಿದಂತೆ. ಬಡವರಾಗಿದ್ದರೆ ಅವರಿಗೆ ಲಾಟರಿ ಎಂದು ಹೇಳುತ್ತೀರೇನು? ಇದು ಅತಿ ದೊಡ್ಡ ಶ್ರೇಷ್ಠ ಲಾಟರಿಯಾಗಿದೆ. ಇದರಲ್ಲಿ ಸಮಯ ವ್ಯರ್ಥ ಮಾಡಬಾರದು. ಮಾಯೆಯ ಬಾಕ್ಸಿಂಗ್ ಆಗಿದೆ ಎಂದು ತಂದೆಯು ತಿಳಿದುಕೊಂಡಿದ್ದಾರೆ.
ಪದೇ ಪದೇ ಮಾಯೆಯು ದೇಹಾಭಿಮಾನದ ಬಾಕ್ಸಿಂಗ್ನಲ್ಲಿ ತರುತ್ತದೆ. ನಿಮ್ಮ ಡೈರೆಕ್ಟ್ ಸಂಬಂಧ ತಂದೆಯ ಜೊತೆ ಇದೆ. ಸನ್ಮುಖದಲ್ಲಿ ಕುಳಿತಿದ್ದಾರಲ್ಲವೇ? ಆದುದರಿಂದ ಇಲ್ಲಿಗೆ ನಾಟಕದನುಸಾರವಾಗಿ ರಿಫ್ರೆಶ್ ಆಗಲು ಬರುತ್ತೀರಿ. ನಾನು ನಿಮಗೆ ಏನು ತಿಳಿಸುತ್ತೇನೆ ಅದನ್ನು ಧಾರಣೆ ಮಾಡಬೇಕು. ಈ ಜ್ಞಾನವು ಈಗ ಮಾತ್ರ ಸಿಕ್ಕಿದೆ, ಮತ್ತೆ ಪ್ರಾಯಲೋಪವಾಗಿ ಬಿಡುತ್ತದೆ. ಬಹಳ ಆತ್ಮರು ಹಿಂತಿರುಗಿ ಮನೆಗೆ ಹೋಗಿಬಿಡುತ್ತಾರೆ. ಅರ್ಧ ಕಲ್ಪದ ನಂತರ ಭಕ್ತಿ ಮಾರ್ಗವು ಪ್ರಾರಂಭವಾಗುತ್ತದೆ. ಅರ್ಧ ಕಲ್ಪದಿಂದ ನೀವು ವೇದಶಾಸ್ತ್ರಗಳನ್ನು ಓದುತ್ತಾ ಭಕ್ತಿ ಮಾಡುತ್ತಾ ಬಂದಿದ್ದೀರಿ. ಈಗ ಮೂಲ ಮಾತನ್ನು ತಿಳಿಸಿಕೊಡಲಾಗುತ್ತದೆ. ಈಗ ನೀವು ತಂದೆಯನ್ನು ನೆನಪು ಮಾಡುವುದರಿಂದ ನಿಮ್ಮ ಜನ್ಮ ಜನ್ಮಾಂತರದ ಪಾಪವು ಭಸ್ಮವಾಗುತ್ತದೆ. ಈ ಜ್ಞಾನವು ಆದಾಯದ ಮೂಲಾಧಾರವಾಗಿದೆ. ಇದರಿಂದ ನೀವು ಪದಮಾಪದಂ ಭಾಗ್ಯಶಾಲಿಗಳಾಗುತ್ತೀರಿ, ಸ್ವರ್ಗದ ಮಾಲೀಕರಾಗುತ್ತೀರಿ. ಅಲ್ಲಿ ಎಲ್ಲ ಪ್ರಕಾರದ ಸುಖವಿದೆ. ತಂದೆಯೇ ನೆನಪು ಮಾಡಿಸುತ್ತಾರೆ. ಸ್ವರ್ಗದಲ್ಲಿ ನಿಮಗೆ ಎಷ್ಟೊಂದು ಅಪಾರ ಸುಖವನ್ನು ಕೊಡಲಾಗಿತ್ತು. ನೀವು ವಿಶ್ವದ ಮಾಲೀಕರಾಗಿದ್ದು ಎಲ್ಲವನ್ನೂ ಕಳೆದುಕೊಂಡಿರಿ. ನೀವು ರಾವಣನಿಗೆ ಗುಲಾಮರಾಗಿದ್ದೀರಿ. ಇದು ರಾಮ ರಾವಣರ ಅದ್ಭುತವಾದ ಆಟವಾಗಿದೆ. ಇದು ನಂತರವೂ ನಡೆಯುತ್ತದೆ. ಇದು ಅನಾದಿ ಮಾಡಿ ಮಾಡಲ್ಪಟ್ಟ ನಾಟಕವಾಗಿದೆ. ಸ್ವರ್ಗದಲ್ಲಿ ನೀವು ಸದಾ ಆರೋಗ್ಯ ಐಶ್ವರ್ಯವಂತರಾಗಿರುತ್ತೀರಿ. ಇಲ್ಲಿ ಒಂದು ಜನ್ಮಕ್ಕಾಗಿ ಮನುಷ್ಯರನ್ನು ಆರೋಗ್ಯವಂತರನ್ನಾಗಿ ಮಾಡಲು ಎಷ್ಟೊಂದು ಖರ್ಚು ಮಾಡುತ್ತಾರೆ. ದೇವತೆಗಳು ಸದಾ ಆರೋಗ್ಯವಂತರಾಗಿರುತ್ತಾರಲ್ಲವೇ? ನೀವಿಲ್ಲಿಗೆ ಸದಾ ಆರೋಗ್ಯವಂತರಾಗಲು ಬಂದಿದ್ದೀರಿ. ಸರ್ವರನ್ನು ಸದಾ ಆರೋಗ್ಯವಂತರನ್ನಾಗಿ ಮಾಡಲು ಒಬ್ಬ ತಂದೆಯ ವಿನಃ ಬೇರೆ ಯಾರಿಂದಲೂ ಸಾಧ್ಯವಿಲ್ಲ. ನೀವೀಗ ಸರ್ವಗುಣ ಸಂಪನ್ನರಾಗುತ್ತಿದ್ದೀರಿ. ಈಗ ನೀವು ಸಂಗಮ ಯುಗದಲ್ಲಿದ್ದೀರಿ. ತಂದೆಯು ನಿಮ್ಮನ್ನು ಹೊಸ ಪ್ರಪಂಚದ ಮಾಲೀಕರನ್ನಾಗಿ ಮಾಡುತ್ತಿದ್ದಾರೆ. ನಾಟಕದನುಸಾರವಾಗಿ ಎಲ್ಲಿಯವರೆಗೆ ಬ್ರಾಹ್ಮಣರಾಗುವುದಿಲ್ಲ ಅಲ್ಲಿಯವರೆಗೆ ದೇವತೆಯೂ ಆಗುವುದಿಲ್ಲ. ಎಲ್ಲಿಯವರೆಗೆ ಪುರುಷೋತ್ತಮ ಸಂಗಮಯುಗದಲ್ಲಿ ತಂದೆಯಿಂದ ಪುರುಷೋತ್ತಮರಾಗಲು ಬರಲಿಲ್ಲವೆಂದರೆ ದೇವತೆಗಳಾಗಲು ಆಗುವುದಿಲ್ಲ.
ಒಳ್ಳೆಯದು. ಇಂದು ತಂದೆಯು ಆತ್ಮಿಕ ಡ್ರಿಲ್ ಕಲಿಸಿದರು, ಜ್ಞಾನವನ್ನು ಹೇಳಿದರು, ಮಕ್ಕಳಿಗೆ ಎಚ್ಚರಿಕೆಯನ್ನು ಕೊಟ್ಟರು. ಆಲಸ್ಯ ಮಾಡಬೇಡಿ, ಉಲ್ಟಾ ಸುಲ್ಟಾ ಮಾತನಾಡಬೇಡಿ, ಶಾಂತಿಯಲ್ಲಿರಿ ಹಾಗೂ ತಂದೆಯನ್ನು ನೆನಪು ಮಾಡಿ. ಒಳ್ಳೆಯದು. ಧಾರಣೆಗಾಗಿ ಮುಖ್ಯ ಸಾರ: ವಿಕರ್ಮ ವಿನಾಶ ಮಾಡಿ ಸ್ವಯಂವನ್ನು ಸುಧಾರಣೆ ಮಾಡಿಕೊಳ್ಳಲು ನೆನಪಿನ ಯಾತ್ರೆಯ ಮೇಲೆ ಪೂರ್ಣ ಗಮನ ಕೊಡಬೇಕಾಗಿದೆ. ದೈವಿ ಗುಣವನ್ನು ಧಾರಣೆ ಮಾಡಬೇಕಾಗಿದೆ. ದೇವತೆಯಾಗಲು ಸಂಗಮಯುಗದಲ್ಲಿ ಪುರುಷೋತ್ತಮರಾಗಲು ಪುರುಷಾರ್ಥ ಮಾಡಬೇಕಾಗಿದೆ. ಆಲಸ್ಯದಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡಬಾರದು. ವರದಾನ: ಜ್ಞಾನದ ಶ್ರೇಷ್ಠ ಖಜಾನೆಗಳನ್ನು ಮಹಾದಾನಿಯಾಗಿ ದಾನ ಮಾಡುವಂತಹ ಮಾಸ್ಟರ್ ಜ್ಞಾನ ಸಾಗರ ಭವ. ಹೇಗೆ ತಂದೆ ಜ್ಞಾನ ಸಾಗರ ಆಗಿದ್ದಾರೆ, ಹಾಗೆ ಮಾಸ್ಟರ್ ಜ್ಞಾನ ಸಾಗರ ಆಗಿ ಸದಾ ಬೇರೆಯವರಿಗೆ ಜ್ಞಾನದಾನವನ್ನು ಮಾಡುತ್ತೀರಿ. ಜ್ಞಾನದ ಎಷ್ಟು ಶ್ರೇಷ್ಠ ಖಜಾನೆ ನೀವು ಮಕ್ಕಳ ಬಳಿ ಇದೆ, ಅದೇ ಖಜಾನೆಗಳಿಂದ ಭರ್ಪೂರಾಗಿ ನೆನಪಿನ ಅನುಭವಗಳಿಂದ ಬೇರೆಯವರ ಸೇವೆಯನ್ನು ಮಾಡಿ. ಯಾವುದೆಲ್ಲ ಖಜಾನೆ ಸಿಕ್ಕಿದೆ ಮಹಾದಾನಿಯಾಗಿ ಅದರ ದಾನ ಮಾಡುತ್ತೀರಿ. ಏಕೆಂದರೆ ಈ ಖಜಾನೆ ಎಷ್ಟು ದಾನ ಮಾಡುವಿರಿ ಅದು ಅಷ್ಟೇ ಹೆಚ್ಚಾಗುತ್ತಾ ಹೋಗುವುದು. ಮಹಾದಾನಿಗಳಾಗುವುದು ಅರ್ಥಾತ್ ಕೊಡುವುದಲ್ಲ, ಬದಲಾಗಿ ಇನ್ನೂ ಹೆಚ್ಚಾಗಿ ತುಂಬಿಕೊಳ್ಳುವುದು. ಸ್ಲೋಗನ್: ಜೀವನ್ಮುಕ್ತಿಯ ಜೊತೆ ದೇಹದಿಂದ ನ್ಯಾರ ವಿದೇಹಿಯಾಗುವುದು ಇದಾಗಿದೆ ಪುರುಷಾರ್ಥದ ಕೊನೆಯ ಸ್ಟೇಜ್. ಒಳ್ಳೆಯದು. ಓಂ ಶಾಂತಿ.